ಸ್ನೇಹಿತರೆ ನೋಡಿ, ತುಳಸಿ ಗಿಡ ಇದು. ತುಳಸಿ ಗಿಡಕ್ಕೆ ಕಫಕ್ಕೆ ಏನೇ ಇರಲಿ, ಕಫ, ಕೆಮ್ಮು, ಶೀತ, ನೆಗಡಿ ಏನೇ ಇರಲಿ, ಈ ಥರ ತುಳಸಿ ಸೊಪ್ಪನ್ನು ಕಿತ್ಕೊಂಡು ಇದಕ್ಕೆ ಒಂದು ಮೆಣಸು ಬೆಳ್ಳುಳ್ಳಿ ಹಾಕ್ಕೊಂಡು ಕಷಾಯ ಮಾಡ್ಕೊಂಡು ಕುಡೀರಿ. ತುಳಸಿಯಿಂದ ಪ್ರಾರಂಭ ಮಾಡ್ತೀನಿ. ಹೋಗ್ತಾ ಹೋಗ್ತಾ ನಿಮಗೆ ಒಳ್ಳೊಳ್ಳೆ ಮೆಸೇಜ್ಗಳು ಕೊಡ್ತೀನಿ, ಒಳ್ಳೊಳ್ಳೆ ಮಾಹಿತಿಗಳು ಕೊಡ್ತೀನಿ. ತುಳಸಿ ಮತ್ತು ಸಿಕ್ಕಿದ್ರೆ ನಿಮಗೆ ಈ ಸೊಪ್ಪು ಇಲ್ಲಿದೆ ನೋಡಿ, ಇಲ್ಲೇ ತುಳಸಿ ಸೊಪ್ಪು ಇದೆ. ಈ ಕುಪ್ಪಿನ ಟಾಕು ಅಂತ ಕರೀತಾರೆ. ಇದಿದ್ದರೆ ಭಾರಿ ಒಳ್ಳೆಯದು. ಇದೆಲ್ಲ ನನ್ನ ಹತ್ರ ಇರೋವೆಲ್ಲ ನೋಡಿ, ಗಿಡಗಳ ಪರಿಚಯ ಮಾಡಿಕೊಡ್ತೀನಿ. ದಯವಿಟ್ಟು ನೋಡಿ, ಅದು ಶಿವಗಂಗೆ ಬೆಟ್ಟ ಕಾಣಿಸೋದು, ಹತ್ರದಾಗಿದ್ದೀವಿ ನಾವು, ಕುದೂರು. ನೋಡಿ, ಎಲ್ಲ ಏಕ ಮಾಡಿ ಮೇಲೆ ಇರ್ತಕ್ಕಂಥದ್ದೆಲ್ಲ ಔಷಧಿ ಗಿಡಗಳು. ಆದ್ದರಿಂದ ದಯಮಾಡಿ ಇವತ್ತು ಪ್ರಾರಂಭ ಮಾಡ್ತಾ ಇರೋದೇ ಇದೇ ಉದ್ದೇಶ. ದಯವಿಟ್ಟು ಪ್ರತಿಯೊಂದು ಸಸ್ಯಗಳಲ್ಲೂ ಶಕ್ತಿ ಇದೆ, ಅದರದ್ದೇ ಆದಂಥ ತಾಕತ್ತಿರ್ತದೆ, ಅದರದ್ದೇ ವಾಸಿ ಮಾಡ್ತಕ್ಕಂಥ ಗುಣಗಳಿದ್ದಾವೆ. ಅವನ್ನೆಲ್ಲ ಹೋಗ್ತಾ ಹೋಗ್ತಾ ತೋರಿಸ್ಕೊಡ್ತೀನಿ. ಈಗ ತಾವು ದಯಮಾಡಿ ಒಂದು ತುಳಸಿ ಒಂದು 10-15 ಎಲೆ, ಮತ್ತು ಅದು ಆ ಸೊಪ್ಪು ತೋರಿಸ್ನಲ್ಲ ಅದು, ಮತ್ತು ಮೆಣಸು ಬೆಳ್ಳುಳ್ಳಿ ಹಾಕ್ಕೊಂಡು ಕಷಾಯ ಮಾಡ್ಕೊಂಡು ಕುಡೀರಿ. ನೀವು ಆಮೇಲೆ ನೋಡಿ, ನಿಮ್ಮ ದಿನ ಒಂದು 15 ದಿವಸ ಕುಡೀರಿ, ಆಮೇಲೆ ನಿಮಗೆ ಯಾವುದೇ ಥರವಾದಂಥ ಕೆಮ್ಮು ಕಫ ಇರೋದಿಲ್ಲ. ಇದು ಕಾಸು ಯಾರಿಗೂ ಕೊಡಬೇಕಾಗಿಲ್ಲ, ಕರಿಮಣಿನೂ ಕೊಡಬೇಕಾಗಿಲ್ಲ, ನಿಮಗೆ ನೀವೇ ಮಾಡ್ಕೊಳ್ಳಿ. ಸುಮಾರಿದೆ ನಮ್ಮ ಹತ್ರ ಔಷಧಿ ಗಿಡಗಳು, ಅವನ್ನೆಲ್ಲ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ದಯಮಾಡಿ ಇವತ್ತು ಪ್ರಾರಂಭ ತೋರಿಸ್ತಾ ಇದ್ದೀವಿ. ಆಮೇಲೆ ಪ್ರತಿಯೊಂದು ವಿಡಿಯೋನು ಅರ್ಥಪೂರ್ಣವಾಗಿ ಹೇಳಿರ್ತೀವಿ. ಇದನ್ನು ಅರ್ಥ ಮಾಡಿಕೊಂಡು ತಾವೆಲ್ಲ ನೋಡಿ, ಒಂದು ಗಾಣಿಕೆ ಗಿಡನೂ ಹಣ್ಣನ್ನು ಗಿಡನೂ ಹಾಕಿದ್ದೀವಿ. ಪ್ರತಿಯೊಂದು ನಾಳೆ ಬೇರೆ ಸಿಹಿಯಾದ ಒಂದು ಗಿಡ ಸಾಕಿದ್ದೀನಿ ಇಲ್ಲಿ, ಅದನ್ನು ತೋರಿಸ್ತೀನಿ, ಅದನ್ನು ಪರಿಚಯ ಮಾಡ್ತೀನಿ. ನನ್ನ ಹತ್ರ ಸುಮಾರು ವೆರೈಟಿ ಗಿಡಗಳಿದ್ದಾವೆ. ದಯಮಾಡಿ ಪ್ರತಿಯೊಬ್ಬರೂ ಶೇರ್ ಮಾಡಿ. ಅಸಹಾಯಕರು ಇರ್ತಾರೆ, ಅವ್ರಿಗೆ ತಲುಪಲಿ ಸ್ನೇಹಿತರೆ. ನಮ್ಮ ಔಷಧಿಯನ್ನು ನಂಬಿ, ಯಾವುದೊಂದು ಕಾಯಿಲೆಗೂ ಔಷಧಿಗಳನ್ನ ನಂಬಿ ಔಷಧಿಯನ್ನು ತಗೊಳ್ಳಿ. ನಾಟಿ ಔಷಧಿನಲ್ಲಿ ಇದೆ, ಇದರಿಂದನೇ ಇಂಗ್ಲೀಷ್ ಮೆಡಿಷನ್ನು ಮಾಡೋದು, ತಯಾರು ಮಾಡೋದು. ಅಂದರೆ ಇದಕ್ಕೆ ಇಷ್ಟು ಪ್ರಮಾಣ ಅಂತ ಹಾಕ್ಬಿಟ್ಟು ಅದಕ್ಕೆ ಕೆಮಿಕಲ್ ಹಾಕ್ಬಿಡ್ತಾರೆ, ಕೆಮಿಕಲ್ ಹಾಕ್ಬಿಟ್ಟು ಮಾಡಿಕೊಡ್ತಾರೆ. ಆದ್ದರಿಂದ ತಪ್ಪೇನಿಲ್ಲ. ಇದನ್ನೇ ನಾವು ಡೈರೆಕ್ಟಾಗಿ ತಗೊಂಡಾಗ ನಮ್ಮ ಕಾಯಿಲೆಗಳು ಯಾವುದೇ ಈವನ್ ಕ್ಯಾನ್ಸರ್ ಇರಲಿ, ಯಾವುದನ್ನ ಇರಲಿ, ಯಾವ ಕಾಯಿಲೆ ರೋಗ ವಾಸಿ ಆಗೋಕ್ಕಾಗಲ್ಲ ಅಂದೇ ಇರತಕ್ಕಂಥ ಕಾಯಿಲೆಗಳು ಖಂಡಿತ ನಮ್ಮ ನಾಟಿ ಔಷಧಿನಲ್ಲಿ ಇದೆ. ನಮ್ಮ ಸಸ್ಯದಲ್ಲಿ ಶಕ್ತಿ ಇದೆ, ತಾಕತ್ತಿದೆ. ಅದನ್ನು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿರ್ತಕ್ಕಂಥ ಶಕ್ತಿ ತಾಕತ್ತನ್ನು ಉಪಯೋಗಿಸ್ಕೊಂಡು ನಂಬಿಕೆಯಿಂದ ನೀವು ತಿಂತಾ ಬಂದರೆ ನಿಮ್ಮ ಕಾಯಿಲೆ ಓಡೋಗ್ಬಿಡ್ತದೆ. ಹೇಳೋ ಹೆಸರಿಲ್ಲ, ನೀವೇ ಓಡೋಗ್ಬಿಡ್ಬೋದು. ಅದು ನೀವೇ ಓಡಿಸ್ಬಿಡ್ಬೋದು ಆ ಕಾಯಿಲೆನ. ಸಾರಿ, ತಪ್ಪಾಗಿದ್ದರೆ ಯಾವುದೇ ಮಾತುಗಳು ಮಾತಾಡೋ ಭರದಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ದಯವಿಟ್ಟು ದಯಮಾಡಿ. Okay, thank you, thank you, thank.